ಈ ವಾರ ಕೂಡ ಕನ್ನಡ ಚಿತ್ರರಂಗದಲ್ಲಿ ಮೂರು ನಾಲ್ಕು ಸಿನಿಮಾಗಳು ಬಿಡುಗಡೆ ಆಗಿದೆ. ರಣಾಕ್ಷ, ಕೇದಾರನಾಥ ಕುರಿ ಫಾರ್ಮ್, ಆನಂತರ ಸಂಜು, ನೈಟ್ ರೈಡರ್ಸ್, ಹೀಗೆ ಕೆಲವು ಚಿತ್ರಗಳು ಬಿಡುಗಡೆಯಾಗಿದೆ. ಕಳೆದ ವಾರ ಬಿಡುಗಡೆಯಾದ ಚಿತ್ರಗಳಲ್ಲಿ ರಾಣಿ, ಇಬ್ಬನಿ ತಬ್ಬಿದ ಇಳೆಯಲಿ ಅದಕ್ಕಿಂತ ಹಿಂದೆ ಬಿಡುಗಡೆಯಾಗಿದ್ದು, ಆನಂತರ ಉಪೇಂದ್ರ ಚಿತ್ರಗಳು ಯಶಸ್ಸಿನತ್ತ ಪಯಣ ಬೆಳೆಸಿದೆ. ರಾಣಿ ಚಿತ್ರ 25 ದಿನಗಳನ್ನು ಪೂರೈಸಿದೆ. ಹಾಗೆ ಇಬ್ಬನಿ ತಬ್ಬಿದ ಚಿತ್ರ ಕೂಡ 25 ದಿನಗಳನ್ನು ಪೂರೈಸಿದೆ. ಉಪೇಂದ್ರ ಚಿತ್ರ ಕಳೆದ ವಾರ ಬಿಡುಗಡೆಯಾಗಿ ತುಂಬಿದ ಗೃಹಗಳಲ್ಲಿ ಪ್ರದರ್ಶನ ಆಗುತ್ತಾ ಇದೆ. ಮೊದಲನೇ ದಿನವೇ 500 ಪ್ರದರ್ಶನವನ್ನು ಕಂಡಿದೆ. 25 ವರ್ಷದ ಹಿಂದಿನ ಚಿತ್ರ ಆದರೂ ಕೂಡ ಈಗ ಭರ್ಜರಿಯಾಗಿ ಓಪನಿಂಗ್ ತೆಗೆದುಕೊಂಡು ಹೌಸ್ಫುಲ್ ಪ್ರದರ್ಶನಗಳನ್ನು ಕಾಣ್ತಾ ಇದೆ. ಇದು ಕನ್ನಡ ಚಿತ್ರರಂಗಕ್ಕೆ ಒಳ್ಳೆಯ ಬೆಳವಣಿಗೆ. ಅದೇ ರೀತಿ ಹೊಸಬರ ಚಿತ್ರ ಕೂಡ ಇನ್ನಷ್ಟು ದಿನ ಥಿಯೇಟ್ರ್ಗಳಲ್ಲಿ ಇದ್ದರೆ ಜನ ನೋಡುವಂತಾಗ್ಬೋದು. ಕೆಲವು ಚಿತ್ರಗಳು ಥಿಯೇಟ್ರಲ್ಲಿ ಹೋಗ್ತಾ ಇದೆ. ಈ ವಾರ ಬಿಡುಗಡೆಯಾದ ಈ ಚಿತ್ರಗಳು ದೊಡ್ಡ ಯಶಸ್ಸನ್ನು ಪಡೀಲಿ, ಮತ್ತಷ್ಟು ಜನ ಈ ಸಿನಿಮಾಗಳನ್ನು ನೋಡಲಿ ಅಂತ ಆಸೆ. ಯಾವ ಸಿನಿಮಾ ನೋಡಿದ್ದೀರಿ ಅಂತ ಕಮೆಂಟ್ ಹಾಕಿ. ಇನ್ನಷ್ಟು ಸಿನಿಮಾ ಸುದ್ದಿಗಳು, ಇತರ ಸುದ್ದಿಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.